ಗುರುಗಳೇ, ಇನ್ನು ಕಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳ ಭವಿಷ್ಯ ಹೇಗಿದೆ, ಅವರಿಗೆ ಇರುವಂತಹ ಶುಭ ಫಲಗಳೇನು, ಹಾಗೆ ಅಶುಭ ಫಲಗಳೇನು, ಅವರು ಏನು ಪರಿಹಾರ ಮಾಡ್ಕೊಳ್ಬೇಕು, ಅವರಿಗೆ ಯಾವ್ಯಾವ ಯೋಗ ಇದೆ ಅಕ್ಟೋಬರ್ ತಿಂಗಳಲ್ಲಿ?
ಓಕೆ, ಸೊ ಕಟಕ ರಾಶಿಯವರಿಗೆ ನಿಮಗೆ ಶುಭ ಆಗಲಿ. ಕಟಕ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಕೇತು ಮತ್ತು ಶುಕ್ರ ಇದ್ದಾರೆ ಅಂತ. ಕೇತು ಇಲ್ಲಿ ತಟಸ್ಥನಾಗಿಬಿಡ್ತಾನೆ. ಆ ಶುಕ್ರನು ಎರಡನೇ ಮನೆಯಲ್ಲಿ ಸಂಚಾರ ಆಗುವಾಗ ಅತ್ಯಂತ ಶುಭ ಹೌದು. ಶುಭ ಗ್ರಹಗಳು ಯಾವಾಗೂ ಎರಡನೇ ಮನೆಯಲ್ಲಿ, ಐದನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, ಒಂಬತ್ತನೇ ಮನೆಯಲ್ಲಿ, ಹನ್ನೊಂದನೇ ಮನೆಯಲ್ಲಿ ಸಂಚಾರವಾಗ ಶುಭವನ್ನು ಕೊಡ್ತಾರೆ ಅಂತ ಇರೋದ್ರಿಂದ ಶುಕ್ರನು ಈ ಕಟಕ ರಾಶಿಯವರಿಗೆ ಧನಸ್ಥಾನದಲ್ಲಿರೋದ್ರಿಂದ ಧನ ಚೆನ್ನಾಗಿರುತ್ತೆ. ಆನಂತರ ಫೈನಾನ್ಸ್ ಸ್ಟೇಟಸ್ ಇಂಪ್ರೂವ್ ಆಗ್ತದೆ, ಕುಟುಂಬದಲ್ಲಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಬಿಟ್ಟೋಗ್ತವೆ. ಆನಂತರ ಯಾರಿಗಾದ್ರೂ ಮಾತು ಕೊಟ್ಟಿದ್ರೆ ಆ ಮಾತಿನಂತೆ ಅವರು ನಡ್ಕೋತಾರೆ, ಕುಟುಂಬ ವೃದ್ಧಿ ಆಗುತ್ತೆ. ಅದರಲ್ಲೂ ಕೂಡ ಮುತ್ತು ರತ್ನಗಳಿಗೆ, ಆನಂತರ ಈ ವಜ್ರ ವೈಡೂರ್ಯಗಳಿಗೆ ಶುಕ್ರನ ಕಾರಕನಾಗಿರೋದ್ರಿಂದ ನೀವು ರತ್ನಗಳನ್ನು, ವಜ್ರ ವೈಡೂರ್ಯಗಳನ್ನು, ಚಿನ್ನ ಬಂಗಾರವನ್ನು ನೀವು ಕೂಡಾಕಬಹುದು ಅಂತಿದೆ. ಅದೇ ಥರನೇ ಈ ಕಟಕ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಸೂರ್ಯ ಸಂಚಾರ ಆಗ್ತಾ ಇದೆ. ಸೊ ಮೂರನೇ ಮನೆಯಲ್ಲಿ ಸೂರ್ಯ ಸಂಚಾರ ಆಗುವಾಗ ಎಲ್ಲ ಸರ್ಕಾರದ ಕೆಲಸಗಳಾಗ್ತದೆ, ಸರ್ಕಾರದಿಂದ ಶುಭ ಆಗ್ತದೆ. ತಂದೆಯಿಂದ ಬರ್ತಕ್ಕಂಥ ಪಿತ್ರಾರ್ಜಿತ ಏನಾದರೂ ಆಸ್ತಿಗಳಿದ್ರೆ ಸಿರುತ್ತದೆ. ಸರ್ಕಾರದ ಪೇಪರ್ಸ್ ಏನಾದರೂ ಸಣ್ಣ ಪುಟ್ಟ ಪೇಪರ್ ವ್ಯತ್ಯಾಸಗಳಿದ್ರೆ ಆ ಪೇಪರೆಲ್ಲ ಅವ್ರಿಗೆ ಸಿಕ್ಬಿಡುತ್ತೆ. ಆನಂತರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದ್ರೆ ಅದು ಕೂಡ ಪಾಸ್ ಆಗ್ತಾರೆ ಅಂತ ಇದೆ. ಇನ್ನು ಆ ಕಟಕ ರಾಶಿಯವರಿಗೂ ನಾವೇನಾದರೂ ಮನೆ ತಗೋತೀವ, ಮನೆ ವಿಚಾರ ತಗೊಂಡ್ರೆ ಈ ಕಟಕ ರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಅತ್ಯಂತ ಶುಭ. ಅವರು ವಾಹನವನ್ನು ಖರೀದಿ ಮಾಡಬಹುದು, ಆ ಜೊತೆ ಜೊತೆಯಲ್ಲಿ ಮನೆಯನ್ನು ಕೂಡ ಅವರು ಆ ಆಸ್ತಿ ಅಂತಸ್ತನ್ನು ಕೂಡ ಮಾಡಿಕೊಳ್ಳಿಕ್ಕೆ ಸರಿಯಾದ ಶುಭ ಸಮಯ ಅಂತ. ಕಟಕ ರಾಶಿಯವರಿಗೆ ಪಂಚಮದಲ್ಲಿ ಯಾವುದೇ ಗ್ರಹ ಇಲ್ಲ, ಅದರಲ್ಲಿ ಅದರಿಂದ ಯಾವುದೇ ಗ್ರಹ ಇಲ್ಲ ಅಂದ್ಕೊಳ್ಳಿ ಅವ್ರಿಗೆ ಸಮಸ್ಯೆ ಆಗಲ್ಲ. ಅವರು ಮುಂದಕ್ಕೆ ಅವ್ರು ಯಾವ ಕೆಲಸ ಕಾರ್ಯಗಳು ಕೂಡ ಹೊಸ ಹೊಸದು ಮಾಡಿದ್ರು ಕೂಡ ಅದು ಶುಭ ಶುಭ ಆಗ್ತಾ ಹೋಗ್ತದೆ. ಕಟಕ ರಾಶಿಯವರು ಏನಾದರೂ ಎಂಗೇಜ್ಮೆಂಟ್ ಆಗಿದ್ದರೆ ಅಥವಾ ಮಾತುಕತೆಗೆ ಮುಂದಾಗಿದ್ದರೆ ಬೇಗ ವಿವಾಹವನ್ನು ನೀವು ಈ ಅಕ್ಟೋಬರ್ ತಿಂಗಳಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಅಕ್ಟೋಬರ್ ತಿಂಗಳಲ್ಲಿ ಕಟಕ ರಾಶಿಯವರು ಏನಾದರೂ ವಿವಾಹಿಕ ಜೀವನವಾಗಿ ಮಾತುಕತೆ ಇದ್ದರೆ ಅದು ನಿಂತು ಹೋಗ್ಬಿಡುತ್ತೆ ಅಂತ ತೋರಿಸ್ತಾ ಇದೆ. ಆದ್ದರಿಂದ ಕಟಕ ರಾಶಿಯವರು ಮಾತುಕತೆಯನ್ನು ಕೊಡುವಾಗ ಬಹಳ ಹುಷಾರಾಗಿ ಜಾಗೃತಿಯಾಗಿ ನೀವು ಅದನ್ನು ವೈವಾಹಿಕ ಜೀವನದ ಬಗ್ಗೆ ಎಚ್ಚರಿಕೆ ತಗೋಬೇಕು. ಆನಂತರ ಈ ಅಕ್ಟೋಬರ್ ತಿಂಗಳು ಮುಗಿಯೋ ತನಕ ಕಟಕ ರಾಶಿಯವರು ಪ್ರಯಾಣವನ್ನು ಮಾಡದೇ ಇದ್ದರೆ ಅತ್ಯಂತ ಶುಭ. ನೀವು ಅಂದರೆ ಸಣ್ಣ ಪುಟ್ಟ ಟ್ರಾವೆಲ್ ಮಾಡ್ಬೋದು, ಅಥವಾ ದೂರ ಪ್ರಯಾಣವನ್ನು ಅವರು ಮಾಡಬಾರದು. ಆ ನಂತರ ಅವರಿಗೆ ಭಾಗ್ಯ ಆಗಿದೆ, ಅದೃಷ್ಟ ಆಗಿದೆ ಅಂದರೆ ಅದೃಷ್ಟ ಚೆನ್ನಾಗಿದೆ. ಅದೃಷ್ಟ ಅಂದರೆ ಏನು, ಅವ್ರು ಏನು ಅಂದ್ಕೊಂಡಿರ್ತಾರೋ ಅದೆಲ್ಲ ಸಿದ್ಧ ಸಿದ್ಧಿ ಆಗತಕ್ಕಂಥ ಒಂದು ಸಮಯ. ಅದೇ ಕಟಕ ರಾಶಿಯವರಿಗೆ ಆ ಹತ್ತನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ, ಹನ್ನೊಂದನೇ ಮನೆಯಲ್ಲಿ ಯಾವುದು ಗ್ರಹ ಇಲ್ಲ. ಹನ್ನೆರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ಏನಾಗುತ್ತೆ ಅಂದರೆ ಅವ್ರೇನಾದರೂ ಹಣಕಾಸನ್ನು ಧೈರ್ಯವಾಗಿ ಖರ್ಚು ಮಾಡ್ಬೋದು. ಯಾಕಂದರೆ ಏನು ಖರ್ಚು ಮಾಡ್ತಾರೆ ಹಣಕಾಸು ಅದು ಶುಭಕ್ಕೆ ವಿನಿಯೋಗ ಆಗ್ತದೆ. ಹನ್ನೆರಡನೇ ಮನೆಯಲ್ಲಿ ಗುರು ಸಂಚಾರ ಆಗುವಾಗ ಅದು ಶುಭ ಅಲ್ಲದೆ ಇದ್ರೂ ಕೂಡ ನಾವು ಖರ್ಚು ಮಾಡ್ತಕ್ಕಂಥ ದುಡ್ಡು ಅದು ಶುಭಕ್ಕಾಗತ್ತೆ, ಸದ್ವಿನಿಯೋಗ ಆಗತ್ತೆ ಅಂತಿರುತ್ತೆ. ಅವರು ಕಟಕ ರಾಶಿಯವರು ನಾವೇನಾದರೂ ಪರಿಹಾರಗಳನ್ನು ಮಾಡ್ಕೋಬೇಕಂದ್ರೆ ಅವರು ಒಂದು ಶನಿಗ್ರಹದ ಶಾಂತಿಯನ್ನು ಮಾಡ್ಕೋಬೇಕು. ಶನಿದೇವರಿಗೆ ತೈಲಾಭಿಷೇಕವನ್ನ, ಎಳ್ಳೆಣ್ಣೆ ಅಭಿಷೇಕವನ್ನ ಮಾಡ್ಕೋಬೇಕು. ಆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಕೊಂಡು ಎಳ್ಳು ದಾನವನ್ನು ಮಾಡಬೇಕು, ಕಪ್ಪು ವಸ್ತ್ರವನ್ನು ದಾನ ಮಾಡಬೇಕು. ಇದರಿಂದ ಅವ್ರಿಗಾಗ್ತಕ್ಕಂಥ ಅಪಘಾತಗಳಾಗಲಿ, ಈ ಅಕ್ಟೋಬರ್ ತಿಂಗಳು ತಗ ಬರ್ತಕ್ಕಂಥ ಎಲ್ಲ ತೊಂದರೆ ತಾಪತ್ರಗಳು ಕಟಕ ರಾಶಿಯವರಿಗೆ ಸರಿ ಹೋಗ್ತವೆ. ಹ್ಮ್
ಓಕೆ, ಇನ್ನು ಕೋರ್ಟು ಕಚೇರಿ ಆ ಥರದ್ದು ಏನಾದರೂ ಕೇಸಸ್ಗಳಿದ್ರೆ ಅವರಿಗೆ ಜಯ ಸಿಗುತ್ತಾ?
ಎಸ್, ಈಗ ಕಟಕ ರಾಶಿಯವರಿಗೆ ಒಂಬತ್ತರಲ್ಲಿ ಅದು ಮೀನದಲ್ಲಿ ಶನಿ ಸಂಚಾರ ಆಗ್ತಾ ಇದೆ. ಅದರಿಂದ ಅವರು ಯಾರು ಒಳ್ಳೇದು ಮಾಡಕ್ಕೆ ಹೋಗ್ತಾರೋ ಅವರಿಂದ ಕೆಟ್ಟದ್ದು ರಿಫ್ಲೆಕ್ಟ್ ಆಗ್ತದೆ ಅಂತ. ಈಗ ಪ್ರಪಂಚ ಎಲ್ಲ ಆಗಿದೆ, ಆದರೆ ಅಕ್ಟೋಬರ್ ತಿಂಗಳಲ್ಲಿ ಕಟಕ ರಾಶಿಯವರು ಬಹಳ ಹುಷಾರಾಗಿರಬೇಕು. ಒಳ್ಳೆಯದನ್ನು ಮಾಡಬೇಕಾದ್ರೂ ಒಂದು ಸಾರಿ ಎರಡು ಸಾರಿ ಯೋಚನೆ ಮಾಡಿ ಒಳ್ಳೆಯದನ್ನು ಯಾರು ಮಾಡಬೇಕು ಅಂತೇಳಿ ಅವ್ರಿಗೆ ಮಾಡಬೇಕು ವಿನಃ ಕಂಡ್ಕೊಂಡವ್ರಿಗೆಲ್ಲ ಒಳ್ಳೇದು ಮಾಡೋಕೆ ಹೋದರೆ ಅದು ನಮಗೆ ರಿಫ್ಲೆಕ್ಟ್ ಆಗ್ತದೆ. ಅದು ನೀವು ಹೇಳ್ದಂಗೆ ಕೋರ್ಟ್ ಆಗ್ಬೋದು, ಕಚೇರಿ ಆಗ್ಬೋದು, ಏನು ಬೇಕು ಆಗ್ಬೋದು. ಆದ್ದರಿಂದ ಈ ಅಕ್ಟೋಬರ್ ತಿಂಗಳಲ್ಲಿ ಅವ್ರು ಏನು ಮಾಡದೇ ಇದ್ದರೆ ಒಳ್ಳೆಯದು ಅಂತ. ಬರೀ ದಾನವನ್ನು ಮಾಡ್ಕೊಳ್ಳಿ, ಪೂಜೆ ಪುನಸ್ಕಾರವನ್ನು ಮಾಡ್ಕೊಳ್ಳಿ, ಯಾರಿಗೂ ಸೂರುಟಿ ಹಾಕೋದಾಗಲಿ ಅಥವಾ ಇನ್ನೊಬ್ಬರ ಪರ ಅವ್ರು ಹೋಗದೇ ಇದ್ರೆ ಒಳ್ಳೆಯದು ಅಂತ.